ಕೃತಜ್ಞತೆಗಳು. ಅನುಭವ ಮಂಟಪ ಬಸವಕಲ್ಯಾಣ, ಹಿರೇಮಠ ಸಂಸ್ಥಾನ ಭಾಲ್ಕಿ, ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಮೊರಂಬಿ, ಲಿಂಗಾಯತ ಮಠ ಗೋರ್ಟಾ ಬಿ, ಬಸವ ಪ್ರತಿಷ್ಠಾನ ಬಸವಗಿರಿ ಬೀದರ್, ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ದೃಶ್ಯ ಮಾಧ್ಯಮ ಸಂಘ ಭಾಲ್ಕಿ, ಪೊಲೀಸ್ ಇಲಾಖೆ ಖಟಕ್ ಚಿಂಚೋಳಿ, ವೈದ್ಯಕೀಯ ಸಿಬ್ಬಂದಿ ವರವಟ್ಟಿ ಬಿ, ದೀಪಾ ಫೋಟೋ ಸ್ಟುಡಿಯೋ ಬಸವಕಲ್ಯಾಣ್, ವೈರಾಗ್ಯನಿಧಿ ಅಕ್ಕಮಹಾದೇವಿ ಭಜನಾ ಮಂಡಳಿ ರಾಚಪ್ಪ ಗೌಂಡ್ಗಾಂವ್, ಶಾರದಾ ವಿದ್ಯಾಲಯ ಗೋರ್ಟಾ, ಬ್ರಿಮ್ಸ್ ಬೀದರ್, ಸಮಸ್ತ ಸರ್ಕಾರಿ ಅನುದಾನಿತ ಅನುದಾನರಹಿತ ಶಿಕ್ಷಕರ ಬಳಗ ಭಾಲ್ಕಿ ತಾಲೂಕು, ಶ್ರೀ ವೀರಭದ್ರೇಶ್ವರ ವೀರಗಾಸೆ ತಂಡ ಹುಲಸೂರು, ಜೈ ಭವಾನಿ ಟೆಂಟ್ ಹೌಸ್ ಹುಲಸೂರು, ಸ್ವಾಗತ ಸಮಿತಿ ಅಕ್ಕಮಹಾದೇವಿ ಭಜನಾ ಮಂಡಳಿ ಮೊರಂಬಿ, ಕರಿ ಹನುಮಾನ್ ಭಜನಾ ಮಂಡಳಿ ಮೊರಂಬಿ, ಶ್ರೀ ತುಳಜಾಭವಾನಿ ಭಜನಾ ಮಂಡಳಿ ಮೊರಂಬಿ, ಶ್ರೀ ವಿಠ್ಠಲ್ ರುಕ್ಮಿಣಿ ಭಜನಾ ಮಂಡಳಿ ಮೊರಂಬಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ ಮೊರಂಬಿ, ಮುಸ್ಲಿಂ ಪ್ರಾರ್ಥನಾ ಮಂದಿರ ಮೊರಂಬಿ, ವಾಲ್ಮೀಕಿ ಸೇವಾ ಸಮಿತಿ ಮೊರಂಬಿ, ಕನಕದಾಸ್ ಸಹಯೋಗ ಸಮಿತಿ ಮೊರಂಬಿ, ಮಹಿಳಾ ಸ್ವಸಹಾಯ ಸಂಘಗಳು ಮೊರಂಬಿ, ಗಜರಾಜ ಸೇನೆ ಮೊರಂಬಿ, ಶ್ರೀ ಮಹಾದೇವ್ ಮಂದಿರ್ ಸೇವಾ ಸಮಿತಿ ಮೊರಂಬಿ, ಶ್ರೀ ನಂದಿ ಬಸವೇಶ್ವರ ಭಜನಾ ಮಂಡಳಿ ಮೊರಂಬಿ. ವಿಶೇಷ ಕೃತಜ್ಞತೆಗಳು. ನಂದಿ ಬಸವೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ತೃತೀಯ ವರ್ಷಾಚರಣೆ ಅಂಗವಾಗಿ ತನು ಮನ ಧನದಿಂದ ಪರೋಕ್ಷ ಹಾಗೂ ಅಪರೋಕ್ಷವಾಗಿ ಸಹಾಯ ಹಸ್ತ ನೀಡಿರುವ ಸಕಲ ಸದ್ಭಕ್ತರಿಗೆ ಮೊರಂಬಿ ಗ್ರಾಮಸ್ಥರು ಹಾಗೂ ಸಮಿತಿಯ ಸರ್ವ ಸದಸ್ಯರಿಂದ ವಿಶೇಷ ಕೃತಜ್ಞತೆಗಳು. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅನೇಕ ಸಂಘ ಸಂಸ್ಥೆಗಳು ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿರುವ ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.